ನ್ಯೂಸ್ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಹೋಬಳಿಯಾದ್ಯಂತ ಗುರುವಾರ ವೈಕುಂಠ ಏಕಾದಶಿ ಪ್ರಯುಕ್ತ ಸರಳವಾಗಿ ದೇವಾಲಯಗಳಲ್ಲಿ ಪೂಜಾ ಕೈಂಕರ್ಯ ಕಾರ್ಯಕ್ರಮಗಳು ನೆರವೇರಿದವು.
ಈ ಕುದೂರಿನ ಅಧಿದೇವತೆ. ನಮ್ಮೂರಿನಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಇಲ್ಲ. ಆದ್ದರಿಂದ ಲಕ್ಷ್ಮೀ ನಾರಾಯಣ ಇಬ್ಬರು ಆಗಿರೋದ್ರಿಂದ ಲಕ್ಷ್ಮಿಯಲ್ಲೇ ವೆಂಕಟೇಶ್ವರನ ಭಕ್ತಾದಿಗಳಿಗೆ ತೋರಿಸ್ತಾ ಇದ್ದೀವಿ. ಇದು ನಮ್ಗೆ ಯಾರು ಹೇಳ್ಕೊಟ್ಟಿದ್ದಲ್ಲ, ಏನಿಲ್ಲ. ಆ ದೈವ ಪ್ರೇರಣೆ. ಪ್ರತಿ ವರ್ಷ ಈ ಅಲಂಕಾರನ ಲಕ್ಷ್ಮಿಯಲ್ಲೇ ವೆಂಕಟೇಶ್ವರನ ನಾರಾಯಣನ ಕಾಣಕ್ಕೆ ಭಕ್ತಾದಿಗಳಿಗೆ ಅನುವು ಮಾಡಿಕೊಟ್ಟಿದ್ದೀವಿ. ಆದ್ದರಿಂದ ಭಕ್ತಾದಿಗಳು ಬಂದು ದೇವರ ದರ್ಶನ ಮಾಡಿ, ತಿರುಪತಿ ಅಲ್ಲಿ ಇಲ್ಲಿ ಹೋಗೋದ್ಕಿಂತ ನಮ್ಮೂರಲ್ಲೇ ಲಕ್ಷ್ಮಿಯಲ್ಲಿ ವೆಂಕಟೇಶ್ವರನ ಕಾಣ್ತಾ ಇದ್ದೀವಿ ಅಂತ ಹೇಳಿ ಸಂತೋಷದಿಂದ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಹೋಗ್ತಾ ಇದ್ದಾರೆ. ಹಾಗೂ ಊರಿನ ಗ್ರಾಮಸ್ಥರು, ಕಮಿಟಿ ಸದಸ್ಯರುಗಳು ಎಲ್ಲ ಇದಕ್ಕೆ ನಮಗೆ ಸಪೋರ್ಟ್ ಮಾಡಿ ಇದಕ್ಕೆ ಅನುವು ಮಾಡಿಕೊಟ್ಟು ಎಲ್ಲ ಸೇವೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀ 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 ತ್ರಿದಂಡಿ ರಾಮಾನುಜ ಜೀಯರ್ ತಿರುವಡಿಗಳೇ ಶರಣಂ ಶರಣಂ ಪ್ರಪದ್ಯೆ. ದೊಡ್ಡಮುದಿಗೆರೆ ಗ್ರಾಮ, ತಿಪ್ಸಂದ್ರ ಹೋಬಳಿ, ಮಾಗಡಿ ತಾಲೂಕು. ಪ್ರತಿ ವರ್ಷದ ಹಾಗೆ ಅನಾದಿ ಕಾಲದಿಂದ ನಡ್ಕೊಂಬಂದಿರತಕ್ಕಂಥ ಆಚರಣೆ ಶ್ರೀ ವೈಕುಂಠ ಏಕಾದಶಿ ಆಚರಣೆ ಈ ವರ್ಷ ಕರೋನಾ ಇರೋದ್ರಿಂದ ಆ ಒಂದು ವಿಚಾರದಿಂದ ತುಂಬ ಆಲಯದ ಕೋವಿಡ್-19 ನಿಯಮದ ಪ್ರಕಾರ ನಡೀತಾ ಇದೆ. ಹಾಗಾಗಿ ಈ ದಿನ ಆ ಸ್ವಾಮಿಯನ್ನು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೋವಿಡ್-19 ನಿಯಮವನ್ನು ಪಾಲಿಸ್ಕೊಂಡು ದರ್ಶನ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ದಿನ ಈ ಕೋವಿಡ್-19 ವಿಚಾರವನ್ನು ನಾವು ಅನುಸರಿಸ್ತಾ ಈ ಒಂದು ವಿಚಾರವನ್ನು ಹೇಳಲಿಕ್ಕೋಸ್ಕರ ಮಾಸ್ಕನ್ನು ತೆಗಿತಾ ಇದ್ದೇನೆ. ನಂತರ ಶ್ರೀಶೈಲೇಶದಯಾಪಾತ್ರಂ ದ್ವಿಭಕ್ತ್ಯಾದಿ ಗುಣಾರ್ಣವಂ ಯಥೇಂದ್ರ ಪ್ರವಣಂ ವಂದೇ ರಮ್ಯಜಾಮಾತರಂ ಮುನಿಂ ಡೋಲಾಯಮಾನಂ ಗೋವಿಂದಂ ಮಂಚಸ್ತ್ವಂ ಮಧುಸೂದನಂ ರಥಸ್ಥಂ ಶ್ರೀರಂಗನಾಥಂ ದೃಷ್ಟ್ವಾ ಪುನರ್ಜನ್ಮ ನ ವಿದ್ಯತೆ. ಶ್ರೀರಂಗಧಾಮಂ ಸರಸೀರುಹಾಕ್ಷಂ ಮುನೀಂದ್ರ ದೇವೇಂದ್ರ ಸುರೇಂದ್ರ ಮಧ್ಯಂ ಅಪಾರಶೌರ್ಯಂ ಅಖಿಲಾರ್ಧದಾಯಕಂ ಮನೋಮಯಂ ಶ್ರೀರಂಗನಾಥಂ ಭಜೆ. ಭಗವದ್ಭಕ್ತರೇ ಹಾಗೂ ಸಮಸ್ತ Kudur news ಚಾನಲ್ನ ಫಾಲೋ ಮಾಡ್ತಿರ್ತಕ್ಕಂಥ ಸಮಸ್ತ ಗೆಳೆಯರೇ ಹಾಗೂ ಸಮಸ್ತ ಕುದೂರಿನ ಗ್ರಾಮದ ಜನಗಳಿಗೆ ಹಾಗೂ ಎಲ್ಲ ಜನಗಳಿಗೆ ಈ ವೈಕುಂಠ ಏಕಾದಶಿ ದಿನದ ಆಶೀರ್ವಚನವನ್ನ ಹೇಳ್ತಾ, ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ವರ್ಷದ ಹಾಗೆ ಈ ವರ್ಷವೂ ಸಹ ವೈಕುಂಠ ಏಕಾದಶಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಈ ವೈಕುಂಠ ಏಕಾದಶಿ ಹೇಗೆ ಬಂತು ಅನ್ನೋ ಒಂದು ವಿಚಾರವನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಿಂದೆ ವೈಕುಂಠದಲ್ಲಿ ಶ್ರೀ ಸ್ವಾಮಿಯವರು ಆಸೀನರಾಗಿದ್ದಾಗ ಸಮಸ್ತವನ್ನೂ ಸೃಷ್ಟಿ ಮಾಡ್ತಾರೆ. ಅದರಲ್ಲಿ ಬ್ರಹ್ಮನನ್ನು ಸೃಷ್ಟಿ ಮಾಡ್ತಾರೆ. ಬ್ರಹ್ಮನಿಗೆ 4 ವೇದಗಳನ್ನು ಕೊಡ್ತಾರೆ, ಮತ್ತೆ ಸೃಷ್ಟಿ ನಿಯಮವನ್ನ ಕೊಡ್ತಾರೆ. ಪರಮೇಶ್ವರನ್ನ ಅದಕ್ಕೆ ಹೇಳುತ್ತೆ ವೇದಗಳಲ್ಲಿ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹುರಾಜನ್ಯಃ ಕೃತಃ ಊರು ತದಸ್ಯ ಯದ್ವೈಶ್ಯಃ ಪದ್ಭ್ಯಾಗಂ ಶೂದ್ರೋಜಾಯತ ಅಂತ. ಹಾಗೆ ಒಂದೊಂದು ಕೃತವನ್ನ, ಒಂದೊಂದು ಕೆಲಸವನ್ನ ಒಬ್ಬೊಬ್ಬರಿಗೆ ಕೊಡ್ತಾ ಹೋಗ್ತಾನೆ ಶ್ರೀಮನ್ನಾರಾಯಣ. ವೈಕುಂಠವಾಸಿಯಾದ ಶ್ರೀಮನ್ನಾರಾಯಣ ಬ್ರಹ್ಮನನ್ನ ಸೃಷ್ಟಿ ಮಾಡಿ ಅವನಿಗೆ ಸೃಷ್ಟಿ ನಿಯಮವನ್ನು ಹಾಗೂ ವೇದವನ್ನ ಕೊಡ್ತಾರೆ. ಹಾಗೆ ಲಯಕಾರಕನಾದ ಪರಮೇಶ್ವರನ ಸೃಷ್ಟಿ ಮಾಡ್ತಾರೆ, ಅವನಿಗೆ ಲಯಕಾರಕತ್ವವನ್ನ ಅವನಿಗೆ ಕೊಡ್ತಾರೆ. ಹಾಗೆ ಈಗೆಲ್ಲ ಕೊಟ್ಟಾಗ ಬ್ರಹ್ಮನಿಗೆ ತಾನು ಸೃಷ್ಟಿ ಮಾಡ್ತಿರ್ಬೇಕಾದ್ರೆ, ಸೃಷ್ಟಿ ನಿಯಮವನ್ನು ಪಾಲನೆ ಮಾಡಬೇಕಾದ್ರೆ ಅವನಿಗೆ ವಿಶೇಷವಾದಂತಹ ಒಂದು ಅಹಂ ಬರುತ್ತೆ. ನಾನು ಸೃಷ್ಟಿ ನಿಯಮವನ್ನ ಮಾಡ್ತಾ ಇದ್ದೇನೆ, ನನ್ನನ್ನು ಬಿಟ್ಟರೆ ಇನ್ಯಾರೂ ಏನೂ ಮಾಡ್ತಾ ಇಲ್ಲ, ಶಿವಂದೇನು ಕೆಲಸ, ನಾನೇನೇ ಸೃಷ್ಟಿ ಮಾಡೋದು ಅವನು ಲಯ ಮಾಡೋದು ಅಷ್ಟೇ ಕೆಲಸ, ಬೇರೆ ಇನ್ನೇ ಏನೂ ಇರೋಲ್ಲ ಅವನ ಕೆಲಸ ಅಂತ ಹೇಳಿ ಅವರಿಗೆ ಗರ್ವ ಬರುತ್ತೆ. ಗರ್ವ ಬಂದಾಗ ಸೃಷ್ಟಿ ನಿಯಮವನ್ನ ನಿಲ್ಲಿಸ್ತಾರೆ. ನಿಲ್ಲಿಸಿದಾಗ ಆ ಒಂದು ಭೂ ಲೋಕದಲ್ಲಿ ಎಲ್ಲ ಮೇಲೆ 7 ಲೋಕದಲ್ಲಿ, ಕೆಳಗಡೆ 7 ಲೋಕದಲ್ಲಿ ಏನೂ ಸಿಗ್ತಾ ಇರೋಲ್ಲ. ಸೃಷ್ಟಿ ನಿಯಮ ನಿಂತೋದ್ರೆ ಏನು ಸಿಗುತ್ತೆ? ಅಣುರೇಣು ತೃಣಕಾಷ್ಟಕ್ಕೂ ಏನೂ ಸೃಷ್ಟಿಯಾಗಲ್ಲ. ಹಸುಗೂ ಹುಲ್ಲು ಬೇಕು, ಹುಲ್ಲೇ ಬೆಳಿಲಿಲ್ಲ ಅಂದ್ರೆ ಹಸು ಇರುತ್ತಾ? ಇರಲ್ಲ. ಹಾಗೆ ಮನುಷ್ಯನಿಗೆ ಆಹಾರ ಬೇಕು, ಆಹಾರ ಇಲ್ಲದೆ ಮನುಷ್ಯ ಬದುಕಲ್ಲ. ಹಾಗೆ ಪ್ರತಿಯೊಂದನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಬ್ರಹ್ಮನ ನಿಯಮ ಆಗಿದ್ದರಿಂದ ಆ ಬ್ರಹ್ಮನಿಗೆ ಅಹಂ ಬಂದು ಸೃಷ್ಟಿ ನಿಯಮ ನಿಂತೋಗುತ್ತೆ. ಆಗ ದೇವಾನು ದೇವತೆಗಳೆಲ್ಲರೂ ಸೇರಿ ಅವ್ರಿಗೂ ಸಹ ಅಮರತ್ವ ಬೇಕು ಅಂದ್ರೆ ಅಥವಾ ಏನೇ ಕಾರ್ಯ ನಡಿಬೇಕಾದ್ರೆ ಸೃಷ್ಟಿ ನಿಯಮ ಆಗ್ಲೇಬೇಕು. ಸೃಷ್ಟಿ ಆಗ್ಲಿಲ್ಲ ಅಂದ್ರೆ ಏನನ್ನೂ ಮಾಡ್ಲಿಕ್ಕಾಗಲ್ಲ. ವರುಣ ಮಳೆಯನ್ನ ಸುರಿಸ್ಬೇಕಾದ್ರೆ ಅವನಿಗೂ ಸೃಷ್ಟಿ ಧರ್ಮವನ್ನ ಪಾಲನೆಯಲ್ಲಿ ಇಟ್ಕೊಂಡೇ ಮಾಡಬೇಕು. ಹಾಗಾಗಿ ಅದೆಲ್ಲ ಆಗೋದಿಲ್ಲ. ಆಗ ಎಲ್ಲ ದೇವಾನು ದೇವತೆಗಳು, ಸಮಸ್ತ ಋಷಿಗಳು ಇದನ್ನ ಲಯಕಾರಕನಾದ ಪರಮೇಶ್ವರನ ಕೈಲಾಸಕ್ಕೆ ಹೋಗ್ತಾರೆ. ಕೈಲಾಸಕ್ಕೆ ಹೋಗಿ ಆ ಪರಮೇಶ್ವರನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಅಪ್ಪ, ಈ ರೀತಿ ಸೃಷ್ಟಿ ನಿಯಮ ನಿಂತೋಗಿದೆ, ನೀನು ಬ್ರಹ್ಮನಿಗೆ ಹೇಳಿ ಸೃಷ್ಟಿ ನಿಯಮವನ್ನು ಆರಂಭಿಸು ಅಂದಾಗ ಆಗ ಪರಮೇಶ್ವರ ಹೇಳ್ತಾರೆ, ಲಯ ಮಾಡೋದಷ್ಟೇ ನನ್ನ ಕರ್ತವ್ಯ. ಬ್ರಹ್ಮ ಏನು ಸೃಷ್ಟಿ ಮಾಡಿರ್ತಾನೆ ಅದನ್ನ ಲಯ ಮಾಡ್ತಕ್ಕಂಥದ್ದಷ್ಟೇ ನನ್ನ ಕರ್ತವ್ಯ. ಸ್ಥಿತಿಯನ್ನ ಇಡ್ತಕ್ಕಂಥದ್ದು ಎಲ್ಲವನ್ನೂ ಆಯಾಯ ವಿಚಾರವನ್ನು ಇಡ್ತಕ್ಕಂಥ ಕೆಲಸ ಯಾರ್ದಪ್ಪ ಅಂದ್ರೆ ಸಾಕ್ಷಾತ್ ಶ್ರೀಮನ್ ನಾರಾಯಣರದು. ಆ ನಾರಾಯಣರ ಹತ್ರ ಹೋಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ದೇವಾನು ದೇವತೆಗಳು ಪರಮೇಶ್ವರರು ಎಲ್ಲರೂ ಸೇರಿ ವೈಕುಂಠಕ್ಕೆ ಹೋಗ್ತಾರೆ. ವೈಕುಂಠದಲ್ಲಿ ಶ್ರೀಮನ್ ನಾರಾಯಣರನ್ನ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಈ ರೀತಿ ಆಗಿದೆ, ಸೃಷ್ಟಿ ನಿಯಮ ನಿಂತೋಗಿದೆ ಅಂದಾಗ ಆಗ ಸ್ಥಿತಿಕರ್ತ ಅವನೇ ತಾನೆ ಮಹಾವಿಷ್ಣು. ಆ ಮಹಾವಿಷ್ಣು ಎಲ್ಲವನ್ನು ಸ್ಥಿತಿ ಇಡಬೇಕಾದ್ದು ಅವನ ಕರ್ತವ್ಯ, ಅವನ ಒಂದು ಆದ್ಯ ಕರ್ತವ್ಯ. ಹಾಗಾಗಿ ಏನ್ ಮಾಡ್ತಾನೆ ಶ್ರೀಮನ್ ನಾರಾಯಣರು, ಅವನ ಕಿವಿಯಿಂದ ಇಬ್ಬರು ರಾಕ್ಷಸರನ್ನ ಸೃಷ್ಟಿ ಮಾಡ್ತಾರೆ. ಅವರೇ ಮಧು ಕೈಟಭ ಅಂತಕ್ಕಂಥ ಮಧು ಕೈಟಭರನ್ನ. ಆ ಮಧು ಕೈಟಭರು ಆ ಒಂದು ಸ್ಥಿತಿಯನ್ನ ಇಡ್ಲಿಕ್ಕೋಸ್ಕರ ಹೇಳ್ತಾರೆ, ಆಜ್ಞೆ ಮಾಡ್ತಾರೆ ಶ್ರೀಮನ್ ನಾರಾಯಣರಿಗೆ. ಏನಂತ ಅಂದ್ರೆ, ಯಾರು ಈ ಒಂದು ವಿಚಾರವನ್ನ, ಸೃಷ್ಟಿ ನಿಯಮವನ್ನ ಅವರು ಬಿಟ್ಟಿದಾರಪ್ಪ ಬ್ರಹ್ಮದೇವ, ಅವರಿಗೆ ಆ ಒಂದು ವಿಚಾರವನ್ನ ಅವರಿಗೆ ಬುದ್ಧಿಯನ್ನ ಹೇಳಬೇಕು ಅಂತ ಹೇಳಿ ಕಳಿಸ್ತಾರೆ. ಇವರು ರಾಕ್ಷಸರಲ್ಲ, ಬ್ರಹ್ಮನ ಹತ್ರ ಹೋಗ್ತಾರೆ, ಇರ್ತಕ್ಕಂಥ ಅವ್ರ ಜೊತೆ ಯುದ್ಧವನ್ನ ಮಾಡ್ತಾರೆ, ಇರತಕ್ಕಂಥ ವೇದಗಳನ್ನೆಲ್ಲ ಕಿತ್ಕೊಳ್ತಾರೆ. ಬ್ರಹ್ಮನಿಗೆ ಚತುರ್ವೇದಗಳನ್ನು ಕೊಟ್ಟಿರ್ತಾರೆ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಆ 4 ವೇದಗಳನ್ನು ಕಿತ್ಕೊಂಡು ಒಂದ್ ಕಡೆ ಇರ್ತಾರೆ. ಆಗ ಆ ಬ್ರಹ್ಮನಿಗೆ ಇನ್ನೇನು ವಿಧಿನೇ ಇಲ್ಲ, ಅವನಿಗೆ ಸೃಷ್ಟಿ ನಿಯಮ ನಿಲ್ಲಿಸಿದ್ರಿಂದ ಎಲ್ಲವೂ ಅವನ ಇರ್ತಕ್ಕಂಥ ಶಕ್ತಿ ಪ್ರತಿಯೊಂದನ್ನು ಸೃಷ್ಟಿ ನಿಯಮ ಎಲ್ಲವನ್ನು ಕಿತ್ಕೊಂಡ್ಬಿಡ್ತಾರೆ ಆ ರಾಕ್ಷಸರು. ಆಗ ಆ ಬ್ರಹ್ಮನಿಗೆ ವಿಧಿ ಇರೋಲ್ಲ. ಆಗ ಬ್ರಹ್ಮ ಮತ್ತೆ ಆ ಸಮಸ್ತ ದೇವಾನು ದೇವತೆಗಳನ್ನ ಪ್ರಾರ್ಥನೆ ಮಾಡಿಕೊಂಡು ವೈಕುಂಠಕ್ಕೆ ಹೋಗಿ, ನಾನು ಮಾಡಿರ್ತಕ್ಕಂಥ ಅಪರಾಧವನ್ನು ಕ್ಷಮಿಸು, ನಾನು ಸೃಷ್ಟಿ ನಿಯಮ ನಿಲ್ಲಿಸ್ಬಿಟ್ಟಿದ್ದೀನಿ, ಹೇಗಾದ್ರೂ ಮಾಡಿ ಮತ್ತೆ ನನ್ನ ಪದವಿಯನ್ನು ಕೊಡಿಸು ಅಂತ ಹೇಳಿ ಆ ಪರಮಾತ್ಮನಾದಂಥ ಶ್ರೀಮನ್ ನಾರಾಯಣನ ಕೇಳ್ಕೊಂಡಾಗ <clears throat> Shriman ನಾರಾಯಣರು ಅನಂತ ವಿಶ್ವಕ್ಸೇನ ಗರುಡಾದಿ ಸಮಸ್ತ ಪರಿವಾರದೊಂದಿಗೆ ಹೋಗಿ ಆ ಮಧುಕೈಟಭರ ಜೊತೆ ಯುದ್ಧವನ್ನ ಮಾಡ್ತಾರೆ. ಯುದ್ಧವನ್ನ ಮಾಡಿ ಆ ದ್ವಂದ್ವ ಯುದ್ಧ, ಏನು ನೀವು ತಂದಿರ್ತಕ್ಕಂಥ ತಪ್ಪಪ್ಪ, ಸರಿ ಆಯ್ತು, ನಾನೇ ಸೃಷ್ಟಿ ಮಾಡಿದ್ ನಿಮ್ಮನ್ನ, ನೀವೇನಾದ್ರೂ ಮಾಡಿ ಸರಿ ಆಯ್ತು, ಆ ಬ್ರಹ್ಮನಿಗೆ ತಾವು ತಂದಿರ್ತಕ್ಕಂಥದ್ದನ್ನೆಲ್ಲ ವಾಪಸ್ ಕೊಟ್ಬಿಡಿ ಅಂದಾಗ, ಇಲ್ಲ ನಾವೇನು ಕೊಡಬೇಕು ಅಂದಾಗ, ಆಯ್ತು ನಿಮಗೆ ಅನೇಕ ವರಗಳನ್ನು ಕೊಡ್ತೀನಿ, ನಿಮ್ಗೆ ಏನ್ ಬೇಕಾದ್ರೂ ಕೊಡ್ತೀನಪ್ಪ ಅಂತ ಆ ಮಧುಕೈಟಭರನ್ನ ಅನೇಕ ರೀತಿ ಹೇಳ್ತಾರೆ. ಆದ್ರೂ ಸಹ ಆ ಮಧುಕೈಟಭರು, ನೀನೇನ್ ನಮಗೆ ವರ ಕೊಡೋದು, ನಾನೇ ನಿಮಗೆ ವರ ಕೊಡ್ತೀವಿ ಅಂತ ಆ ಮಧುಕೈಟಭರು ಹೇಳಿದಾಗ ಆ ಶ್ರೀಮನ್ ನಾರಾಯಣರು ಹಾಗೆ ಹಲವಾರು ವರ್ಷಗಳ ಕಾಲ <clears throat> ದ್ವಂದ್ವ ಯುದ್ಧ ನಡೆಯುತ್ತೆ. ಆ ದ್ವಂದ್ವ ಯುದ್ಧ ನಡೆದಾದ್ಮೇಲೆ ಆ ಮಧುಕೈಟಭರಿಬ್ಬರು ಸಹ ಆ ಸ್ವಾಮಿಯ ಜೊತೆ ಹೋರಾಡ್ತಾರೆ. ಹೋರಾಡಿ ಆ ಒಂದು ಹೋರಾಟವನ್ನ ನೋಡಿ, ಯಾಕೆಂದ್ರೆ ಭಗವಂತನ ಶಕ್ತಿಯಿಂದ ಅವರು ಸಹ ಸೃಷ್ಟಿಯಾಗಿರ್ತಕ್ಕಂಥದ್ದು ಮಧುಕೈಟಭರು. ಅನೇಕ ವರ್ಷಗಳು ಯುದ್ಧವಾಗತ್ತೆ. ಯುದ್ಧವಾದ ನಂತರ ಅವರು ಸೋಲನ್ನು ಒಪ್ಕೊಳ್ತಾರೆ. ಆಗ ನಾರಾಯಣರಿಗೆ ಖುಷಿ ಆಗತ್ತೆ, ಏನಾದ್ರೂ ನಿಮಗೆ ವರ ಕೇಳ್ಕೊಳ್ಳಿ ಅಂದಾಗ ಇವರಿಗೆ ಮೋಕ್ಷ ಕೊಡ್ಬೇಕಲ್ಲ, ಯಾಕೆಂದ್ರೆ ಅವ್ರು ಕೇಳ್ಕೊಂತಾರೆ, ಮತ್ತೆ ಈ ಲೋಕಕ್ಕೆ ಬರದ ಹಾಗೆ ನಮಗೆ ಮೋಕ್ಷ ಕಲ್ಪಿಸ್ಬೇಕು ಅಂತ ಕೇಳ್ಕೊಂತಾರೆ. ಆಗ ಅವರು ನಾರಾಯಣರು ಯೋಚನೆ ಮಾಡ್ತಾರೆ, ಪಾಪಿಗಳನ್ನ ದುರಾತ್ಮರನ್ನ ನೇರವಾಗಿ ವೈಕುಂಠಕ್ಕೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಯಾಕೆಂದ್ರೆ ಸಪ್ತದ್ವಾರಗಳು, ಏಳು ಬಾಗಿಲು ಇರುತ್ತೆ ವೈಕುಂಠಕ್ಕೆ. ಆ 7 ಬಾಗಿಲನ್ನು ದಾಟಿ ಹೋಗ್ಬೇಕಾದ್ರೆ ಅಷ್ಟು ಸುಲಭವಾಗಿ ಹೋಗೋದಿಲ್ಲ. ಯಾಕೆಂದ್ರೆ ಇವತ್ತು ಮನುಷ್ಯ ತನ್ನ ಆ ಒಂದು ವಿಚಾರವನ್ನ ಮನುಷ್ಯ ಏನು ತನ್ನ ಸ್ವಬುದ್ಧಿಯನ್ನ ಗೆಲ್ಲಬೇಕು, ಮನಸ್ಸನ್ನ ಗೆಲ್ಲಬೇಕು, ಮತ್ತೆ ಹರಿಷಡ್ವರ್ಗಗಳನ್ನ ಗೆಲ್ಲಬೇಕು. ಹರಿಷಡ್ವರ್ಗಗಳನ್ನ ಗೆದ್ರೆ ಮಾತ್ರ ಅವನನ್ನ ಭಗವಂತ ಅಂತಾರೆ. ಹರಿಷಡ್ವರ್ಗಗಳನ್ನ ಈ ಕಲಿಯುಗದಲ್ಲಿ ಗೆಲ್ಲೋದಕ್ಕೆ ತುಂಬಾ ಕಷ್ಟ. ಹಾಗಾಗಿ ಆ ಗೆದ್ದು ಭಗವಂತನ ಸಾಕ್ಷಾತ್ಕರಿಸ್ಕೊಂಡ್ರೆ ಮಾತ್ರ ಆ ವೈಕುಂಠಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಜಪತಪ ಹೋಮ ಅವನಾದಿಗಳನ್ನ ಮಾಡಿ ಅವನನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂದ್ರೆ ಅಷ್ಟು ಸುಲಭವಲ್ಲ. ಅಂಥದ್ರಲ್ಲಿ ಈ ಮಧುಕೈಟಬರಿಬ್ಬರು ರಾಕ್ಷಸರಲ್ಲ, ಅವ್ರನ್ನ ಹೇಗೆ ಕರ್ಕೊಂಡು ಹೋಗೋಕ್ಕಾಗತ್ತೆ, ಅವ್ರಿಗೆ ಹೇಗೆ ಮೋಕ್ಷ ಕೊಡೋಕ್ಕಾಗತ್ತೆ? ಸರಿ ಅಂದ್ಬಿಟ್ಟು ಶ್ರೀಮನ್ ನಾರಾಯಣರು ಅವ್ರಿಗೆ ವಿಶೇಷವಾದಂಥ ದ್ವಾರವನ್ನ ತೆಗಿತಾರೆ. ಅದೇ ಉತ್ತರ ದ್ವಾರ. ಆ ಉತ್ತರ ದ್ವಾರದಲ್ಲಿ ಆ ವೈಕುಂಠ ಏಕಾದಶಿ ದಿವಸವೇ ಅವರನ್ನ ಮೋಕ್ಷವನ್ನ ಕೊಟ್ಟಿದ್ರಿಂದ ಆ ಮಧುಕೈಟಬರಿಗೆ ವಿಶೇಷವಾದಂಥ ದ್ವಾರವನ್ನು ತೆಗೆದ್ರೆ ಮತ್ತೆ ಇನ್ನೊಂದು ವರ ಕೇಳ್ಕೊಂತಾರೆ ಮಧುಕೈಟಬರು, ನಾವು ನಮ್ಮನ್ನು ಕರ್ಕೊಂಡೋಗ್ಬೇಕಾದ್ರೆ ನೀನೇ ಬಂದು ನಮ್ಮನ್ನ ವೈಕುಂಠಕ್ಕೆ ಕರ್ಕೊಂಡೋಗ್ಬೇಕು, ದ್ವಾರಕ್ಕೆ ಬಂದು ನೀನೇ ನಮ್ಮನ್ನ ಸ್ವಾಗತ ಮಾಡ್ಬೇಕು, ಅಂದ್ರೆ welcome ಮಾಡ್ಬೇಕು ಅಂತ ಕೇಳ್ಕೊಂತಾರೆ. ಯಾಕೆಂದ್ರೆ ಅವ್ರಿಗೆ ಪ್ರಚಾರ ಬೇಕಲ್ಲ ಮಧುಕೈಟಬರಿಗೆ, ಅವರು ಸಹ ಪ್ರಚಾರ ಪಡ್ಕೊಳ್ತಾರೆ. ಆ ಇವತ್ತಿನ ದಿನ ಯಾರೆಲ್ಲ ಆ ಸಾಕ್ಷಾತ್ ಶ್ರೀಮನ್ ನಾರಾಯಣರೇ ಬಂದು ಆ ಮಧುಕೈಟಬರನ್ನ ವಿಶೇಷವಾಗಿ ಅವ್ರಿಗೆ ಒಂದು ಡೋರ್ ಅಂದ್ರೆ ವಿಶೇಷವಾದಂತ ಬಾಗಿಲನ್ನು ತೆಗಿತಾನೆ ನಾರಾಯಣ. ವೈಕುಂಠ ದ್ವಾರದಲ್ಲಿ ಆ ಉತ್ತರ ದ್ವಾರವನ್ನ ಮಾಡಿ ಆ ಅವರಿಗೆ ವಿಶೇಷವಾಗಿ ಸ್ವಾಗತವನ್ನು ಮಾಡ್ಕೊಳ್ತಾನೆ, ಅವ್ರಿಗೆ ಮೋಕ್ಷವನ್ನ ಕೊಡ್ತಾನೆ. ಆದ್ರಿಂದ ಇವತ್ತು ಯಾರೆಲ್ಲ ಅದಕ್ಕೆ ಮುಕ್ಕೋಟಿ ದ್ವಾದಶಿ, ವೈಕುಂಠ ಏಕಾದಶಿ ಅಂತಲೂ ಸಹ ಹೇಳ್ತಾರೆ. ಯಾರೆಲ್ಲ ಇವತ್ತು ಈ ಉತ್ತರ ದ್ವಾರದಲ್ಲಿ ಹೋಗಿ ಭಗವಂತನನ್ನು ದರ್ಶನ ಮಾಡ್ತಾರೆ ಅವ್ರಿಗೆ ಮತ್ತೆ ಈ ಭೂಮಿ ಮೇಲೆ ಜನ್ಮವಿಲ್ಲ, ಮೋಕ್ಷ. ಅದೇ ಸಾಧನೆ ಮಾಡ್ತಕ್ಕಂಥದ್ದು. ಅನಾಯಾಸೇನ ಮರಣ ವಿನಾ ದೈತ್ಯ ಜೀವನ. ಯಾರು ಏನನ್ನು ಕೇಳ್ಕೋಬೇಕು ಭಗವಂತನ ಅಂದ್ರೆ ಏನು ಕೇಳ್ಕೋಬಾರ್ದು. ನಾವು ಬದುಕಿರೋ ಒಂದು ಅಷ್ಟು ಕಾಲವು ಅನಾಯಾಸೇನ ಮರಣ. ನಾವು ಬದುಕಿರೋ ಅಷ್ಟು ಕಾಲ ಯಾವ ನಮಗೆ ಮರಣ ಬಂದ್ರೆ ಹೇಗಿರ್ಬೇಕಪ್ಪ ಅಂದ್ರೆ ಅನಾಯಾಸವಾಗಿರ್ಬೇಕಂತೆ. ವಿನಾದೈತ್ಯ ಜೀವನ, ಏನಕ್ಕೆ ಬದುಕಿದೀವಿ ಅನ್ಕೋಬಾರಂತೆ. ಪರೋಪಕಾರ ಬಿದಂ ಶರೀರ, ಇರೋ ತನಕ ಪರೋಪಕಾರವನ್ನ ಮಾಡಬೇಕು ಅಂತ ಹೇಳ್ತಾನೆ ಭಗವಂತ. ಹಾಗಾಗಿ ಅವರಿಬ್ಬರಿಗೂ ಮೋಕ್ಷವನ್ನ ಕೊಡ್ತಾನೆ. ನಂತರ ಅವರನ್ನ ವಿಶೇಷವಾದಂಥ ದ್ವಾರದಿಂದ, ಅದೇ ಈ ವೈಕುಂಠ ದ್ವಾರ ನೀವು ಪ್ರತಿ ವರ್ಷವೂ ತೆಗೆಯಲ್ಲ, ಯಾವತ್ತು ಮುಕ್ಕೋಟಿ ಏಕಾದಶಿ ವೈಕುಂಠ ಏಕಾದಶಿ ಅಂತ ಹೇಳ್ತೀವೋ ಅವತ್ ಮಾತ್ರ ಈ ದ್ವಾರ ತೆಗೆಯುತ್ತೆ. ಈ ದ್ವಾರದಲ್ಲಿ ಯಾರೆಲ್ಲ ಸ್ವಾಮಿಯನ್ನ ಹೋಗಿ ದರ್ಶನ ಮಾಡ್ತಾರೆ, ಯಾರೆಲ್ಲ ಅವನ ಸೇವೆಯನ್ನ ಮಾಡ್ತಾರೆ, ಅವರಿಗೆ ಅನಂತ ಅನಂತವಾದ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಮುಮೋಕ್ಷ, ಮೋಕ್ಷ ಅಲ್ಲ ಮುಮೋಕ್ಷ. ಮತ್ತೆ ಈ ಒಂದು ಭೂಮಿ ಮೇಲೆ ಹುಟ್ಟತಲೆ, ಈ ಭವಸಾಗರದಲ್ಲಿ ಹುಟ್ಟತಲೆ, ಈ ಏನೂ ಕಷ್ಟಪಡದಲೆ ಆ ಒಂದು ಲೋಕದಲ್ಲಿ ಭಗವಂತ ಇಟ್ಕೊಳ್ತಾನಂತೆ. ಯಾರೆಲ್ಲ ಈ ಸ್ವಾಮಿಯನ್ನ ಸೇವಿಸ್ತಾರೆ, ಯಾರೆಲ್ಲ ಇವತ್ತು ಆ ಸ್ವಾಮಿಯನ್ನ ದರ್ಶನ ಮಾಡ್ತಾರೆ, ಅವರೆಲ್ಲರಿಗೂ ಮೋಕ್ಷ ಪ್ರಾಪ್ತಿಯಾಗ್ಲಿ, ಆ ಸ್ವಾಮಿಯ ಒಂದು ಅನುಗ್ರಹ ಸಿಗ್ಲಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮುಗಿತೀನಿ. ಜೈ ಶ್ರೀಮನ್ನಾರಾಯಣ.